ಅವನು ಅವನು ಸಾಕ್ ಸಾಕಾಗಿ ಹೋಗೈತ್ರಿ ಯಪ್ಪ ನನಗೆ ಈ ಬಡ್ಡಿ ಸಾಲದ ವ್ಯವಹಾರ. ಈ ಊರಿನ ಉಂಡಾಡಿ ಗುಂಡ ದೊಡ್ಡ, ಈ ಜಿಲ್ಲೆಯ ತಿಮ್ಮ, ಈ ರಾಜ್ಯದವರೆಗೂ ಹಿಡ್ಕೊಂಡು ಹೋದ್ರ ಬಹಳ ಮಂದಿ ಕೊಡ್ಬೇಕಾಗೈತ್ರಿ ನನಗ ಸಾಲ. ಇನ್ನೂ ಕೊಡ್ಬೇಕಾಗಿದ್ದು ಬಹಳ ಮಂದಿ ಐತಿ. ಅದ ಯಾರಂತಿದ್ದೀರಿ? ಅದೇ ರೀ ನಮ್ಮ ಹಂಚಿನ ಮನಿ ದಂಬುರ್ ಹನುಮಂತ ಮಾವ್ರಿ ಅಪ್ಪ. ಅಯ್ಯೋ, ರೊಕ್ಕ ಕೇಳಕ ಪುರ್ಸತ್ತಿಲ್ಲ, ತಾ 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 ಅಂತ ನಿಂತು ಬಿಡ್ತಾನ್ರಿ ಅಪ್ಪ. ಹೆದರಿ ಅನಾಮತಾರ್ರಿ ಅವ. ಆ ಮಹಡಿ ಮನಿ ದಂಬುರ್ ಮಂಜ 30,000 ರೂಪಾಯಿ ಇಸ್ಕೊಂಡೋಗ್ಯಾನ್ರಿ, ಇನ್ನೂ ರೊಕ್ಕನ ಕೊಟ್ಟಿಲ್ಲ. ಲಾರಿ ಹೊಡ್ಯಾಕ ಹೋದ ಮಗ ಜಾತ್ರೆಗ್ ಬರ್ತಾನಂತ ನೋಡ್ಯಾಕ ಹತ್ರ ಬಟ್ ಸನೇಕ ಇಲ್ರಿ. ಆ ತಟ್ಟಿ ಮನಿ ಕಿತ್ತು ಸ್ಲಾಬ್ ಹಾಕಿಸ್ತೀನಿ ಅಂತ ರೊಕ್ಕ ಇಸ್ಕೊಂಡಾವ ಪರಾರಿ ಬಾಳ್ ಇಲ್ಲ ಇಲ್ರಿ ಅಪ್ಪ. ಎಲ್ಲಿ ನನ್ನ ಮಗ ಇಕ್ಕಟ್ ನೋಡಿ ಗುಮ್ ಗಿಮ್ಮೇನ. ಆ ಜಾಲಪುರಿ ಸರಿ 40,000 ರೂಪಾಯಿ ಇಸ್ಕೊಂಡನ್ರಿ ಅವ. ಎದಕ್ಕರಿ? ನಾಟಕ ಹಾಕಿನಿ, ಕೊಡ್ಲಿ ತರ್ಬೇಕು, ಅರ್ಬಿ ತರ್ಬೇಕು ಅಂತ ಹೇಳಿ ಇಸ್ಕೊಂಡ್ ಬಿಟ್ಟಾನ್ರಿ. ರೊಕ್ಕ ಅಂತೂ ಇಲ್ರಿ. ರೊಕ್ಕ ಕೇಳಿದ್ರ ಕೊಡ್ಲಿ ತಲಿಗೆ ಇಡ್ತಾನ್ರಿ ಅಪ್ಪ. ಹೆದರಿಕ್ ಬಂದ್ ಬಿಡತ್ ನನಗ. ಹಿಂಗಾದ್ರ ಹೆಂಗ್ರಿ ಅಪ್ಪ ನಮ್ಮ ಹಣೆ ಬರ ಅಂತೀನಿ ನಾನು. ಬ್ಯಾಡ್ರಿ ಅಪ್ಪ, ಈ ಸಾಲ ಸಾಲ ಕೊಡು ಸವಾಸ ಬ್ಯಾಡ ಅಂತೀನಿ. ಬಂಗಾರಿ ಬಾ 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 ಬಾ, ಕಾಣವಳ್ಳು ಯಪ್ಪ, ಇದು ಡಬ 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 ಅಂತತಿ. ಐಸೋ ಐಸೋ, ಮತ್ತೆ ನೀನು ಇನ್ನು ಬರವಲ್ಲಿ ಯಾಕ ಐಸೋ? ಐಸೋ, ನೀನು ಸ್ಕೂಟಿಲಿ ಹೊಡ್ಕೊಂಡ್ ಬಂದಿದ್ ನೋಡಿ ನನ್ ದಿಲ್ ಡವ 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 ಅಂತೈತೆ, ಬಾರಿ ಬೇಗ.
Ela dizia,
ring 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 ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದಿಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಹೊಳಿವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲದಾಗು ಹೊಳಿವಾಕಿ.
ಉತ್ತಕೊಂಡ ಪತ್ತಲ ಮಾಡಿಕೊಂಡ ಚಪ್ಪಲ ಸೇರಿ ಬಂದಿ ನಮ್ಮ ಹಿತ್ತಲ, ಒಮ್ಮೆ ಹಿಂದೋಡ ಸುತ್ತಮುತ್ತಲ ನಮ್ಮ ಅಮ್ಮನು ತಾಯಿ ಕತ್ತಲ. ಅರೆ ಕೈಗೋಮೆ ತಪ್ಪಲ ಸಪ್ಪಗೋಮೆ ತಟ್ಟಿಲ ಸತಿ ನಂಬಿದಿಲ್ಲ ಆಗಲ್ಲ, ಸತಿ ನಂಬಿದಿಲ್ಲ ಆಗಲ್ಲ, ಸತಿ ನಂಬಿದಿಲ್ಲ ಆಗಲ್ಲ.
ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಯಾವ್ದ
ಮೊಬೈಲ್ ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಉಳ್ಕೊಂಡಿ ಮಗನೇ.
ಒಟ್ಟತ್ತಿ ಹೋತಲ್ಲ ನಂದು ಇದ್ದಷ್ಟ ಮಟ್ಟ, ಒಟ್ಟತ್ತಿ ಹೋತಲ್ಲ ನಂದು ಇದ್ದಷ್ಟ ಡಾಟ. ಅದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಬುಲ್ಲ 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 ನಾನು ನಿನ್ನ ಬುಲ್ಲ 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 ನಾನು ನಿನ್ನ ಬುಲ್ಲ ಬುಲ್ಲ. ಬಿಡದಂಗೋ ಬಿಡದಂಗೋ ಗೆಳೆಯ ಇವನ ಬಿಡದಂಗೋ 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 ಗೆಳತಿ ಇವನ ಬಿಡ.
18ರ ಹುಡುಗಿ ಹವಾಯ ವಿಶಾಲ,
ಆಹಾ
ಲಂಗ ಎತ್ತಿ ಲುಂಗಿ ಜಾಡಿಸಿ ನಗತಾಳ. 18ರ ಹುಡುಗಿ ಹವ ಎಬಿಚಾಳ, ಲುಂಗಿ ಎತ್ತಿ ಲಂಗ ಜಾಡಿಸಿ ನಗತಾಳ.
ಮಾಮದ ಹಂಗಲ್ಲ, ಈಗ ನಾ ಪೋಸ್ತಿನ ಕೇಳು.
ಪೂಚ್ ಪೂಚ
ಹರಿದೈತಿ ಪ್ಯಾಂಟ ನೀ ಅದೇ
ನೀ ಅದಿಯ ಗಿಚ್ಚ ಇಡಿ ಸೀರೆ ಹೊತ್ತ ನಿನ್ನ ಕೋತ ಕೋಳಿ ಸೊತ್ತ. ತಿಂತೇನೆ ಮಟಕ ಆಡ್ತೇನೆ ಗುಟಕ ಬ್ಯಾಡ ಅಂತೀಯಾಕ. ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮ ತಲೆ ಕಾಣ್ಬಾರ್ರಿ.
I love you ರೀ, I love you ರೀ, I love you ರೀ, I love you ರೀ. ಎಂಡ ಬೇಕೆದಕ್ಕ ಕೇಳ್ತೀನಿ ಸಾರಿ, ಒಟ್ಟ ಬೇಜಾರ ಮಾಡ್ಕೋಬ್ಯಾಡಿ, ನೀವೇ ನನ್ನ ಗಂಡರಿ, ನಾ ನಿಮ್ಮ ಹೆಂಡತಿ ಅಂತ ಹೇಳ್ತೀನಿ. I love you ರೀ, I love you ರೀ, I love you ರೀ. ನೀವಂದ್ರೆ ನಂಗೆ ತುಂಬಾ ಇಷ್ಟ ಕಣ್ರಿ. I love you ರೀ, I love you ನೀವಂದ್ರೆ ನಂಜಿ ಅಮ್ಮ ಇಟ್ಟು
ಹಳೆ ಲವ್ವರ್ರಿ,
ಯಾರೀ?
ನೀವು ನನ್ನ ಹಳೆ ಲವ್ವರ್ರಿ, ಕಂಡಂಗ ಕಾಣತೀರಿ.
ಹೌದ್ರೆ?
ಬಾರಿ ಮೆಂಟೇನ ಮಾಡಿದಿ ಪೀಗರ, ನಿನ್ನ ಬಿಡದಲ್ಲ ಮಾತ್ಕಟ್ಟಿ ಹುಡುಗರ. ಬಾರಿ ಮೆಂಟೇನ ಮಾಡಿದಿ ಪೀಗರ, ಮಾತ್ಕಟ್ಟಿ ಹುಡುಗರು ಬಿಡೋದಿಲ್ಲ ನೋಡವಗರ.
ಸಂತಿಗೆ ಬಂದಾಗ ಬೆಟ್ಟ್ಯಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾಗ ನನ್ನ ಗೆಳೆಯ, ನೀರ ತರಿಸಿದ ಕಣ್ಣ ನನ್ನ ಗೆಳೆಯ, ನಿನ್ನ ಮರೆತು ಯಾರ ಊರ. ಮೀನು ಸಿಗ್ತ ನಾ ಗಾನ ಹಾಕಿದ್ರ, ಮೀನು ಸಿಗತ್ತಂತ ನಾ ಗಾನ ಹಾಕಿದ್ರ, ನೀನ ಬಂದು ಮೊಸಳೆಗ ಬಂದು ನನ್ನ ಪ್ರಾಣನ ತೆಗೆದಲ್ಲ ಗೆಳೆಯ, ನಿನ್ನ ಪ್ರಾಣನ ತೆಗೆದಲ್ಲ ಗೆಳೆಯ. ಮುಂಜಾನೆಯ ಮೈದಲ್ಲಿ, ಮುಂಜಾನೆಯ ಮೈದಲ್ಲಿ ನನ್ನ ಬಾಳಕ ಮಂಜಾಗ್ತಿಂತ ನಾ ತಿಳ್ಕೊಂಡ್ರೆ ನನ್ನ ಬದುಕಿಗೆ ನಂಜಾದಲ್ಲ ಗೆಳೆಯ, ನಂಜಾದಲ್ಲ. ಕಾಣಲ್ಲ ಕೆಣಕಲ್ಲ ಎಡೆಯ, ನಡೆಯೋಗತ್ತಿನ ದೇವರ ಗುಡಿಯ, ತಪ್ಪಿದ್ರ ನಿನ್ನನ್ನು ಬಡಿಯ, ನಾ ನಿನಗ ಮೆಂಟಲ್ ಎಡೆಯ, ಕೈಗಳ ಬ್ಯಾಡ ಮುಡಿಯ, ಕೆಟ್ಟಂದಾದ ಬಿದ್ದೆ ಕಡಿಯ, ನಾ ಮದುವೆಯಾದ್ರೂ ನಿನ್ನ ಬಡಿಯ. ಇಲ್ಲಂದ್ರ ಮಣ್ಣ ಸೋರದಿನ ಗೆಳೆಯ, ಇಲ್ಲಂದ್ರ ಮಣ್ಣ ಸೋರದಿನ ಗೆಳೆಯ. ಈ ಚಂದನ ಚಿಗಿ ಗುಬ್ಬಿ ಇದು ಬಂದಂತ ಸುದ್ದಿ, ಅದು ಮಾರಿ ಸದ ಹುಡುಗ, ಇದು ಮಾರಿ ಒಪ್ಪಲ್ಲ, ತಪ್ಪಿ ಹೋಗ್ತೀಯ ನೀನ. ಬೆಳ್ಳಕ್ಕಿ ನನ್ನ ಬೆಳ್ಳ.
ಒಟ್ಟ ಕಳಿತೀನಿ ಲವ್ ಲೆಟರ, ಅದರಾಗ ಬರದಿಲ್ಲ ನಿನ್ನ ಹೆಸರ.
ಯಾಕ
ಬರಬೇಕ ಉತ್ತರ ಬರಬೇಕ, ಲವ್ ಲೆಟರ ಮುಟ್ಟೈತಿಲ್ಲ. ಹೊಟ್ಟೆನ ಹಳ್ಳ ಕರಗಂಗ ಲವ್ ಲೆಟರ ಬರದಿನಿ ಹಿಂಗ, ಓದಿ ಕಳಸ ಉತ್ತರ, ನಾಳಿ ಬರಿಬೇಕ ಪತ್ತರ. ಬರಬೇಕ ಕಾಲಕ್ಕ ಬರಬೇಕ.
ಎದಕ್ಕ
ಎಬ್ಸು ಹೊತ್ನ್ಯಾಗ ಅಡ್ಡಡ್ಡು ಅಡ್ಡಡ್ಡು ತಂದು ಅಗಲ್ ಮಾಡ್ಬ್ಯಾಡ.
ಏನಾಗಲ್ಲ ಮಾಡಬಾರ್ದು.
ತುಟಿ ತುಟಿ
ಆಗಲ್ಲ ಮಾಡ್ಲಿಕ್ಕಂತಮ್ಮ ಬರಬರಿ ಆಗುದಿಲ್ಲ. ತುಟಿ ತುಟಿ ತುಟಿ.
ತೂ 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 ಅದ ತುಟಿ ತುಟಿ ಅಂದ್ಯ, ತುಟಿ ಅಂದೆ.
ಮತ್ತೆ ಬೇರೆ ವಿಚಾರ ಮಾಡಬೇಡ. ಏನಾಯ್ತು ಮಾದೇಶ? ಇವಾಗ ಬೆದಿ ಬಂದ ನೀವೆಲ್ಲೇ
ಮತ್ತೆ
ಬೇರೆಗೇನು ಬಂದಿಲ್ಲ, ಫುಲ್ ಗಮ್ಮತ್ತಿಲ್ಲೇ ಬಂದಿನಿ.
ಬೇಕ
ಮತ್ತೇನಂತ ಹೇಳಿ ಈಗ.
80 ವರ್ಷ ಮುಂದಕ್ಕೆ ಬೇಕು ಇವ್ ಸದ್ಯಕ್ಕೀಗ.
ತೋ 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 ಎಲ್ಲ 80 90 100 ಆತಾದ್ರ ಹೋಣ ನಾವು.
ಇಲ್ಲಾಂದ್ರೆ ಮತ್ತೆ ಅದು ಬೇರೆ ಆಗತ್ತೀನಿ ಅದು. ಮೈಕೋರ್ ನಿಂತ ಎಲ್ಲಾರಿನ್ನ ಯಪ್ಪ ಚಂದನ ಹುಡುಗಿ ನೋಡು, ಹುಡುಗಿ ತಗೊಂಡ್ ಏನ್ ಮಾಡ್ತಿ?
ಯಾರ ಬೈ ಚಂದ ನೋಡಿ ಯಾಕೆ ಬೇಕಾಗೈತಿ?
ಮತ್ತೆ.
ಕರಿ ಕಣ್ಣಿನ ಚಲ್ವಿ ಬೆರಿ ಕದಿ ಅಂತ ಬಾಳ, ಕರಿ ಕಣ್ಣಿನ ಚಲ್ವಿ ಬೆರಿ ಕದಿ ಅಂತ ಬಾಳ, ಇಂದ ಬೆಳೆದಿನ ಬಿಳಿ ಜ್ವಾಳ, ಪಾಟಿ ಮ್ಯಾಲ ಪಾಟಿ ನೀ ಇಲ್ಲ.
ಗಂಟಿ ಸೋಗಯ ಬಿಸಿ ಹೊಂಟಿ, ಅದಿ ಮ್ಯಾಲ ಪಾಟಿ ನೀಗಿಲ್ಲ ಗಂಟಿ ಸೋಗಯ ಬಿಸಿ ಹೊಂಟಿ. ಹುಡುಗ
ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ, ಎಲ್ಲೋ ಜೋಗಪ್ಪ ನಿನ್ನ ಮಾನೆ.
ಬಾದಾಮಿ ಪೀಸ, ಬಾದಾಮಿ ಪೀಸ, ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡತಾರೆ ಕಿಸ. ಬಾದಾಮಿ ಪೀಸ ನೀ ಬಾಳ ನೈಸ, ನಾಟಕದ ಹುಡುಗರು ಕೊಡತಾರೆ ಕಿಸ್ಸ. ನಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ, ನಲುವಿನ ಚಿತ್ತಾರ ನಾವು ಹೋಗೋನು ಎತ್ತಾರ.
ಎತ್ತಾಗ ಮಾಮ ಶೆಟ್ಟಿ ಬಾ.
ಬರ್ತೀನಿ, ನಾನು ರೆಡಿನ ಇದೀನಿ. ಅಲ್ಲಿ ಯಾವಾಗ ಹೇಳಿ ಜಟ್ ಕಿಲಿ ಇಸ್ಕೊಂಡ್ಬಿಡು, ಇಸ್ಕೊಂಡ್ಬಿಡು.
ಕಿಲಿ ಹಾಕಿಲ್ಲ, ಶೆಟ್ಟಿ ಓಪನ್ ಐತಿ.
ಆ ಬಾಬಾ ಏಸ್ ನಮನೆ ಕಿಲಿ ಪಡದಿ ಅಂತೀನಿ ನಾನು. ಆ ಬಾಬಾ ಕಿಲಿ ಇಲ್ಲ, ಕಿಲಿ ಇಲ್ಲ ನೋಡ್ದೆ.
ಏ ನಮ್ದೆಲ್ಲ ಫುಲ್ಲ ಕಿಲಿ ಬಿಲಿ ಏನು ಬಡ್ದಿರಂಗಿಲ್ಲ ನಾವು.
ಇಲ್ಲ ಐತಿ, ಇಲ್ಲ ಐತಿ, ಇಲ್ಲ ಐತಿ, ಐತಿ. ಇಲ್ಲ, ನೀನು ನೀನು ಎಲ್ಲಿ
ಮಾಮ ಶೆಟ್ಟಿ ಬಾ, ಕುಂಟೆ ಬೆಲ್ಲ ಆಡೋನು.
ನೀನು
ಶೆಟ್ಟಿ ಬಾ, ಶೆಟ್ಟಿ ಬಾ, ಶೆಟ್ಟಿ ಬಾ, ಕುಂಟೆ ಬೆಲ್ಲ ಆಡೋನು. ಶೆಟ್ಟಿ ಬಾ.
ಸಾಲಿ ಮುಂದಿನ ಬೋರಿನ ನಿರಿಗಿ ಬರತಿ ಪೋರಿ, ಸಾಲಿ ಮುಂದಿನ ಬೋರಿನ ನಿರಿಗಿ ಬರತಿ ಪೋರಿ. ವಾರಿಗೆ ಹುಡುಗರ ನೋಡಿ, ವಾರಿಗೆ ಹುಡುಗರನ್ನ ನೋಡಿ ಮುರಿಯತೀದಿ ನಿನ್ನ ಮೂಗ. ಮಸ್ತದಿಯ ನೀ ಹೌರಾಣಿ, ನೀನ ನೋಡಿ ಹಾಗೆ ನಿನ್ನ. ಮಸ್ತದಿಯ ನೀ ಹೌರಾಣಿ, ಮಸ್ತ ಕುಣಸತೀಯ ನೀನ.
I love you darling, ನನ್ನಲ್ಲಿ ನೀ ಲವ್ಗೆ ಮೀನಿಂಗ್ ನಿನ್ನ ನಿಜ ಹೇಳುವೆ ಎಂದಿಗೂ ಎಂದಿಗೂ. I love you darling.
ಬೇಕಾದಾಗ ಮಾವ, ಬೇಕಾದಾಗ ಮಾವ, ಬ್ಯಾಡಾದಾಗ ಯಾವ, ಮತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡನೇನ ಬಂದ. ಅತ್ಯಾವ ಬಿಟ್ಟ ಹೋಗ್ಬ್ಯಾಡ ನಂಗ, ಹೆಂಗಾರ ಬಾವೊಮ್ಮೆ ಬದಲಿಸಿದಿಕ್ಕ.
ಯಾಕ ಏನ ಚಂದ ಕಾಣತೈತಿ ಯಾವ ಹುಡುಗ, ಆಗತೇನ ಹುಡುಗ ಬೆಳ್ಳಿ ಕಳ್ಳ. ಏನ ಚಂದ ಕಾಣತೈತಿ ಯಾವ ಹುಡುಗ, ಆಗತೇನ ಹುಡುಗ ಬೆಳ್ಳಿ ಕಳ್ಳ.
ಹೆಣ್ಣ ಬಂಗರಿಗೆ ನಿನ್ನ ಮೈಯ ಮಾತಕ ಕಣ್ಣ ನೋಟಕ ಹಾಕ್ಯಾರ ದಾರಿ ಹೆಣ್ಣ.
ಮದರಂಗಿ ಬಣ್ಣ ಮಾರಿ ಮ್ಯಾಗ ಹುಲ್ಲ ಬಂದೈತಿ ಭೂಮಿ ಮ್ಯಾಗ.
ಯಾವಾಗ
ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಪೂರ ಬರತಾಳ ಕನಸಿನ್ಯಾಗ, ಅವ ಬಿಚಾಳು ಬಿರಸಿನ್ಯಾಗ. ರಾತ್ರಿ ಪೂರ ಬರತಾಳು ಕನಸಿನ್ಯಾಗ, ಅವ ಬಿಚಾಳು ಬಿರಸಿನ್ಯಾಗ. ಏ ನಿಂದು ಕಳ್ದೈತಿ ನೋಡಿ, ಎಲ್ಲೆಲ್ಲಿ ಇಟ್ಕೊಂಡಿದ್ದೆ ಏನ ಹುಡುಕೊಂಡ್ಬಿಡುತ್ತೋ. ಎಲ್ಲಿ ಎಲ್ಲಿ ಸಿಗುತ್ತ ಅಲ್ಲಿ ಇಟ್ಕೊಂಡ್ಬಿಡ್ತು.
ಇಟ್ಕೋ,
ನಿಜವಾಗ್ಲೂ ಇಷ್ಟನಾ?
ಬಾಯಿಗೆ ಇಟ್ಕೋ.
ತುಂಬಾ ಇಷ್ಟ ಕಣೋ.
ಏ ಬಾಯಿ ಸಿಕ್ಕೈತೆ ಅಂದ್ರೆ ಏನಾಗೈತಿ ನನಗ? ನೀ ಕೊಟ್ಟ ಅಕ್ಕಿ ಹೋಗ ಮುಂದ ಕೊಟ್ಟಿದೀಗ.
ಐಸೋ.
ಹಾ.
ಐಸೋ.
ಐಸೋ.
ಹೇಳು.
ಆಕ್ಯಾರ ನಮ್ಮ ಮಕ್ಕಳು
ಅಲ್ಲಕಿ ನಿಮ್ಮ ತಂಗಿ ಚಂದಳು ಚಲವಿ.
ಮತ್ ನಾ ಯಾರು?
ನೀನು ಬಾಡಿಗೆ ಇರ್ಬೇಕ ಅನ್ಸುತ್ತ ನನಗ. ಇಲ್ಲ.
ಆತ ಹೋಗ್ಕಿಂತ ನಾ ಬಾಡಿಗೆ.
ಏ ಹಂಗ ಅನ್ಬೇಡ ನೀನ ನಿನ್ನ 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 ಹಂಗಂದ್ರೆ ಯಾಗ ನೀ ಹೋದ್ರ ಏನ್ರ ನೀ ಇದ್ರ ಈ ಸ್ಟೇಜ್ ಕಳ, ನೀ ಯಾಕೆ ಹೋಗಿ ಹೊಳ್ಳ ಮಳ್ಳ?
ಮತ್ತ ಬಾಡಿಗೆ ಅಂತಲ್ಲ ನೀನ. ಮಾಮ ಮಾಮ
ನಾ ಅಲ್ಲ ಕೇಳದೆ ಹುಡುಗಿ ಸುಳ್ಳ.
ತಡಿ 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 ತಡಿ, ಅವಸರ ಮಾಡಬೇಡ.
ನೀ ಹೂ ಅಂದ್ರೆ ಗಿಚ್ಚಕ್ಕಿನ್ ಮಾಮ, ಗಿಚ್ಚಕ್ಕಿನಿ. ಎಲ್ಲಂದ್ರ ಹುಚ್ಚಾಕಿನಿ ನಾನು, ಹುಚ್ಚಾಕಿನಿ.
ಹಂಗ ತಡ ಯಾಕ? ತಾಳಿ ಅಂತೂ ಅವ ಮಗ ರಾಮ್ ಕಡ್ದ, ನಾನ ಕಟ್ಟಿಬಿಡ್ತೀನಿ, ನೀನು ಗಿಚ್ಚಿ ಆಗಿಬಿಡ ನೋಡ ನಾವುದಂತೀನಿ.
ಹಾ, ತಾಳಿ ಯಾವಾಗ ಕರ್ತಾನ ಫಸ್ಟ್ ಏಡ್ ನಾ ಮಾಡ್ತೀನಿ ಅಂತಾನವ.
ಆ ಮತ್ತ ಬಿಡಾರ ನಾವು ಮಾಡಾರ, ನಾವು ಸಿಕ್ಕಲ್ಲೇ ಗುದುಮುರುಗಿ ಹಾಕಾರ. ತೋ, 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 ಮಾತೋ ಈಗ.
ಯಾವ ನೀನು ಎಬಿಸ್ಕರ ಕೈ ಬಿಡ್ದಾನೆ.
ನಮ್ಮ ರವಿ ಅಣ್ಣ ಯಾವತ್ತು ನಮ್ಮ ಕಡೆನ ಏನ ಮಾಡಿಯಲ್ಲ ಅವ್ರದ್ದು.
ಹೌದಾ?
You don't tell. ಅರ್ಧ ಕಿಲೋ ಬೆಲ್ಲ.
ನಿಮ್ಮ ಅವ್ನ್, ನಿಮ್ಮ ಅವ್ನ್, ನಿಮ್ಮ ಅವ್ನ್.
ಏ ಸುಮ್ಮನಿಲ್ಲ.
ನಿನ್ ಬಾಯಾಗ ಇಡ್ತೀನಿ ಸಕ್ರಿ ಬೆಲ್ಲ.
ವಲ್ಲೆ, ನಿಂದೆಲ್ಲ ಇಟ್ಕೊ ನೀನ ಬೆಲ್ಲ, ನಾ ವಲ್ಲೆ.
ಪ್ರಾಸ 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 ಕೊಡ್ಸಾಕ ಎಟ್ಟಿನ ಮಗ ನಾನ.
ವಲ್ಲೆ ವಲ್ಲೆ, ಬೆಲ್ಲ ಆಗಿಲ್ಲ ನಮ್ಮ ಬರಬ್ಬರಿ ಆಗುಲ್ಲ ಅವು. ವಲ್ಲೆ ವನ ಅಲ್ರಿ
ಸೊಂಟಿ ಬೆಲ್ಲ ತಿನ್.
ಕಳಿತ್ರಿ ನನ್ನ ಕರ ಕಳೀತಿ ಅಂತೀನಿ. ಒಂದು ಮುಂಜಾನೆ ಹುಡುಕಾಡಕತ್ತೀನಿ, ಎಲ್ಲೋತು ಏನು ಒಂದು ಗೊತ್ತಾಗವಲ್ದಲ್ಲ.
ಅಣ್ಣಾರ, ಅಲ್ಲಿ ಎಲ್ರ ಬಂದೈತಿ ನಮ್ ಕರ ಇಲ್ಲ.
ಏ ಕರಾಲಕ್ಕಿದ ಮಣ ಮಣ ಮಣಕ.
ನನಗ ಅನ್ಸುತ್ತ ಎಲ್ಲ ಕಲ್ಲಪ್ಪಜ್ಜನ ಕ್ವಾಣ ಬೆನ್ನ ಹತ್ತಿ ಹೋಗಿತ್ತೋ ಏನು. ತಡಿ, ಇಲ್ಲಿ ಯಾರ ನಿಂತಾರ ಹೋದ್ರ ಕೇಳಿದ್ರಾತ ಅಣ್ಣಾರ.
ಅನ್ನ ಅನ್ಬೇಡ ನೀವು, ನಂದು ಸುಮ್ ಸುಮ್ಮನ ಬ್ಯಾನ್ ಹಾಕತ್ತು.
ರೀ, ನಮ್ಮ ಎಮ್ಮಿ ಕರ ಕಳ್ತೈತಿ, ಸ್ವಲ್ಪ ಪುಡಿ ಕೊಡ್ತೀರಿ?
ನೀವೇ ರೀ ನಿಮ್ಮ ಎಮ್ಮೆ ಕರ ನಾವ್ಯಾಕೆ ನೋಡೋಣ? ನಿಮ್ ನೇನ್ ನಮ್ಮನ್ನೇನ್ ನಿಮ್ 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 ಕೈಯೇನ್ ಆ ಆ ಆ ಅಂತ ಹೇಳಿದ್ರ
ಅಯ್ಯ ಹಂಗಲ್ರಿ,
ಮುಟ್ಟಬೇಡ ನಿನಗೆ ಹಣ ಎತ್ಲಿ, ರೀಜೆಕ್ಟ್ ಐತಿ.
ಯಾಕ ಹುಟ್ಲಿಲ್ಲ ಅಂದ್ರೆ ನನಗ ಆಗುದಿಲ್ಲ.
ಹೊಡಿಲಿ ಒಂದ್ ಗಜ್ಜು ಚಿರ ಉಪ್ಪಿಟ್ಟು
ಏನ ಬೇಡ, ಹೊಡಿನಿ ಯಾಕೆ ರಸ ಅಂದ್ರ ಬರೋಬ್ಬರಿ ಆಗತ್ ನಿನಗೆ.
ಹೊಡಿತೀನಿ ಶಾವ್ಯಾಗ ಮಾತಿಗೆ
ಬೇಡ, ಹೊಡಿನಿ ಗಿಚ್ಚಿಗಿಲ್ಗಿಲಿ ಮಾಸಿಗೆ ಮೊಸರು ಬೇಡ ಮಗಿ ಸದ್ಯಕ್ಕೆ.
ಇದೆ. ಅಳಕಂತ ಬೇಕಲ್ಲ
ರೀ ರೀ, ಅಳಕಂದಲ್ಲ, ಗಟ್ಟಂದ್ ಬೇಕು ನಮಗ, ಗಟ್ಟಂದ್ ಬೇಕು ನಮಗ.
ಏನ್ ನಮ್ಮರೆ ಹೋತ್ ಹೋದ್ರಾಗತ್ತ ಬಿಟ್ಟತಿ ಗಟ್ಟಿ ಅಂತ ಎಂತಾದ್ ಬೇಕು ಹೇಳ. ಮಾವುಗಳು ಜಾಗ ಮಂದಿ ಅದ ನೋಡು, ಆಯ್ಕೆ ಮಾಡ್ಕೋ. ಸೈಜ್ ತೋ ಯಾವ್ದಾರ ತೋ, ಕಡಗೋಲ್ ಫ್ರೀ. ಕಡಗೋಲ್ ಏನಿ ಮತ್ತೆ ನಿಂದು ಗಡಿಗೆ ಐತೆ, ಅದ್ರಾಗ ನಿನ್ ಮಜ್ಜಿಗೆ ಅರ್ಧ ಐತೆ ಹೌದಿಲ್ಲ?
ತಡಿ,
ಅದಕ್ಕೆ ಕಡಗೋಲ್
ಎದ್ರ ಅಲ್ಲೇ ಸೈಜ್ ಅಂದಲ್ಲ, ಎದ್ರ ಸೈಜ್
ಸೈಜ್ ನಿನ್ನ ಕೈಗೆ ಯಾವ್ದು ಹಿಡತಾಗತ್ತ ಹಿಡ್ದು ತಿರ್ಗಸ್ಬೇಕ. ಗುರು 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 ಮಾಡಿ ಅಂದ್ರ ಬುರು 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 ಬುರುಗು ಬರ್ಬೇಕು, ಬುರುಗು. ಆ ಬುರುಗು ಬಂತ ಅಂದ್ರ ಮ್ಯಾಗ ಬರ್ತೈತ್ ನೋಡು ಬ್ಯಾಣ್ಣಿ.
ಯಪ್ಪ ಅಲ್ಲ ಓಯ್. ಹಾ
ಅದನ್ನ ನೀ ತಿಂದೆ ಅಂದ್ರ ಇಲ್ಲಿರುದಿಲ್ಲ ನೀ ಹಾಕಿದ ಕಾಣಿ.
ಹಾ, ಎಣ್ಣೆ ಮೇಲೆ ಎಣ್ಣೆ, ಎಣ್ಣೆ ಮೇಲೆ ಎಣ್ಣೆ, ನಿನ್ನ ತಲೆ ಮೇಲೆ ಚಿಮಣೆಣ್ಣೆ.
ನಿನ್ನ ಬಾಯಾಗ ನನ್ ನನ್ ನನ್
Don't tell ಅದಕ್ಕೆ ಬಂದ್ ನಿಮ್ಮ.
ನಾನ ಆ ಎಂತ ಮಾತಿಟ್ಟು ರವಿ ಅಣ್ಣ, ಚಲ್ ಹೊಡೆದಂಗ ಆತ್ ನೋಡು.
ಬಾಯ ಮಾಡ್ಕ ಚೂರು ಕ್ಲಾಸ್ ಕುಂದಿರ್ತೆ. ಏ ನಿಂದ ಯಾಕ ಬಾಳ ಆಗಿತ್ತಲ್ಲ
ಏ ಮತ್ತಿಬ್ರು ಎಬ್ಸಕ ನಿಂತೀರಿ ಇಲ್ಲೇ.
ರೀ? ರೀ, ನಮ್ಮ ಎಮ್ಮಿಕರ್ ಇನ್ನೂ ಬಾಳ ಚಂದ ಐತಿ, ಮನೆ ಬಿಟ್ಟು ಹೊರಗ ಸಹಿತ ಬರೆದು ಗೊತ್ತಿದ್ದಿಲ್ಲ.
ಹೇಳ್ರಿ.
ಅದಕ್ಕೆ ನಾನ್ ನಿಮ್ಗೆ ಕೇಳಕತ್ತೀನಿ.
ಅಲ್ರಿ, ನಿಮ್ ಎಮ್ಮಿ ಕರ ಅಲ್ಲ ಬೇಸಂಗ ದೊಡ್ಡ ಗುಡ ಬಡದ ಕಟ್ಬೇಕಿಲ್ರಿ ನಿಮ್ ಎಮ್ಮಿ ಮನಕ.
ಅಯ್ಯ ರೀ, ಹಿಡಿದ ಕಷ್ಟ ಇನ್ನು ದೊಡ್ಡದಾಗಿಲ್ಲ ನಮ್ಮ ಎಮ್ಮಿ ಕೆರೆ.
ಅಲ್ಲೇ ಹುಡುಗಿ, ನನ್ನ ಹತ್ರ ಒಂದು ಗಟ್ಟಳು ಗೂಟ ಐತಿ ನೋಡ್, ಮತ್ತ ಕಟ್ಟಿದೆ ಇಟ್ಟುದ ಬೇಕಾದಂಗ ಒಳಾಕತ್ತ, ಬೇಕಾದಂಗ ನಾನ ಬಡಿಯಕ್ ಬರ್ಲಿ ಮತ್ತ ಬಡದೆ ಅಂದ್ರ ತಡಿ ತಡಿ ತಡಿ, ನಾನು ಮಾತಾಡಕ ಬಿಡವಲ್ಲ ಯಾಕ?
ನಿಂದ ನೀ ಬಡ್ಕೊ ಮೊದಲ, ಆಮೇಲೆ ನಮ್ಮ ಬಡಿಯಾಕ ಬರಕಂತಿ. ಬಿಟ್ರ ಮತ್ತೆ ಬ್ಯಾಡ ಮಾತು.
ಇಲ್ಲೋಡ ಹೆಡದ ಪುರ್ರ ಅನ್ಸಾಕ ಅಂದ್ರ ಮತ್ತ ಬ್ಯಾಡ ಹೇಳ್ಬಾರ್ದ ಅದನ್ನ.
ಅಯ್ಯಯ್ಯ ಮಾಮ, ನೀ ಏನ್ರ ಹಂಗ ಮಾಡಿದಿ ಇಕ್ಕಾಟ್ನಿಂದ ಟಿಂಟಿಸಿತ
ಏ ನೀನ ತೊಳಸ ಮಾತಾಡಿಯಾಕೆ.
ಏ ಸುಮ್ಕೊಂದ್ರ ಚಿಪ್ಪಾಡಿ ಹೇಳ ಚಿಪ್ಪಾಡಿ.
ಹೋಗಿ
ಸ್ವಲ್ಪ ನನ್ ನೋಡ್ರಿ ನೋಡ ಜಾನು.
ಒಲ್ಲೆ ಒಯ್ಯೋ, ನಿನ್ ನೋಡ್ ನೋಡ್ ಸಾಕಾಗೈತ್ ನನಗ.
ಅಲ್ಲೇ ಹುಡುಗಿ, ತೋ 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 ತೋ, ಬೇಡ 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 ಬೇಡ.
ಅದನ್ನೆಲ್ಲ ಬಿಡ.
ಹಾ
ಇಲ್ಲಿ ಬಾ. ಅಲ್ಲಲ್ಲ, ಈಗ ನನ್ನ ಹತ್ರ ಒಂದು ದೊಡ್ಡ ಗೂಟ ಐತಿ.
ಹಾ
ಆ ಗೂಟಕ್ಕ
ಹಾ
ಕಟ್ಟಿ ಅದನ್ನ ನೋಡ್ಕೊಂತ ಹೋಗು.
ಹಾ
ನಿಂದ ಎಮ್ಮಿ ಕರ ದೊಡ್ಡದಾಗಿದ್ದು ನಿನಗೆ ಗೊತ್ತಿಲ್ಲ ಏನ?
ಹಿಂದಿದು ದೊಡ್ಡದಾಗಿ ಗೊತ್ತಿಲ್ಲ.
ಎಮ್ಮಿ ಕರ ಅಲ್ಲ, ಪಸಕನ ಬಾಯಿ ಬಂದ್ಬಿಡ್ತು. ನಿಂದು ದೊಡ್ಡದಾಗಿದ್ದು ಗೊತ್ತೈತೆ ಇಲ್ಲ?
ಏನದ?
ಅದಲ್ಲೇ ಹುಡುಗಿ, ನಿನ್ ಎಮ್ಮಿ ಮಣಕ ದೊಡ್ಡದಾಗಿದ್ದು ಗೊತ್ತೈತನ ಇಲ್ಲ ಅಂತಂತಂತಂತ ಅಂದೆ.
ನಾನಾ ದೊಡ್ಡಕ್ಕಾಗಿನೆಲ್ಲ ಗೊತ್ತಿಲ್ಲ. ನಮ್ಮ ಎಮ್ಮೆ ನಾಯಲ್ಲಿ ನೋಡಕ್ ಹೋಲಿ. ನೀ ಮಾಮ, ನೀ ಹೆಂಗಂದೇನು? ನಾ ಬ್ಯಾರೆ ತಿಳ್ಕೊಂಡಿದ್ ನೋಡು.
ಮಾಸ್ಗಟ್ಟಿ ಮಾಮಾರ ಬಡಗಿ ತೊಂದ್ ಎಬಸಾಕ್ ಬರ್ತಾರ ಹೌದವ್ರಿಗೆ, ಬಾಳ ಹುಷಾರಿರೋ. ದೊಡ್ಡಕ್ಕಾಗಿನಿ ಪಡ್ಡಕ್ಕಾಗಿನಿ ಅಂದೆ ಅಂದ್ರ
ಕಾಲ ಇದು ಓಯ್ ಹೌಸ್ರ ಕಾಲದ ಕಾಲ ಮುದ ಕೈಯ ಕೊಟ್ಟು ಕಳಿಸ್ತೀನಿ ನಿಂದು.
ಮತ್ಯಾವ್ರಕಿ ಬಾದಾಮಿ?
ನೀ ಯಾವ ಊರಿಗಾರ ಬನ್ನ ಇಟ್ಟಲೆ
ಬಾದಾಮಿ ಬಣ್ಣದ
ಸದ್ದು ಹಿಡ್ಕೊಂಡು ನೋಡೋಣ.
ಸೊಟ್ಟ ಬಡಿಬೇಡ. ಸೊಟ್ಟ ಬಡದಿ ಅಂದ್ರ ನಂದ ಐತಲ್ಲ ಈ ಸೊಟ್ಟ.
ಕಾಲ ಮುದ ಕೈಯ ಕೊಟ್ಟಿಕ್ಕ ನಾ ಬದಾಮಿ ಹೆಣ್ಣಲ್ಲ ಅಂತ ತಿಳ್ಕೊ.
ನೀ ಸೊಟ್ಟ ಹೊಡೆದಿ ಅಂದ್ರ ನಂದ ಮಾತ್ರ ನಿಲ್ಲೋದ ಇಲ್ಲ ನೋಡ. ಮತ್ತೆ ಹೇಳ್ತೀನಿ ನಾನು. ಅದ್ರಾಗ ನೀ ಬಡ್ಕೊಳದ್ರ ಹೊಳಗ ಎಲ್ಲಿ ಯಾರ ಏನಾರ ಕಿತಾಪತಿ ಆತಂದ್ರ ಏನು ಮಾಡ್ಲಿ ನಾನು? ಮುಂದ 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 ಮುಂದ.
ತಡಿ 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 ತಡಿ, ನಾ ಎರಮ ಒಳಗ ನಡೀತೈತ್ ನಂದು. ಆದ್ರ ನೀ ಬಡ್ಕೊಳ್ಳೋ ಮುಂದೆ ನಿಂದೆಲ್ಲ ತರ ಕಾತು ನೀವು ವಯಸ್ಸು ಕಟ್ಟೆ.
ನಾವು ಬಡ್ಕೊಳಕತ್ರ ನಮ್ಮ ಬಾಟ್ಲಿ ಬಾಟ್ಲಿ ಅದಾವ ಎಲ್ಲ ಬಾಟ್ಲಿ. ನೀ ಅದನ್ನ ಯಾಕೆ ಕೇಳ್ತಿ?
ನೀವೇನ್ ಇಲ್ಲೇ ಜಾರಿಸ್ತೀರೋ ಏನು ಕಬ್ಬಿನ ಬಡದಾಗ ಬರ್ತೀರೋ?
ಬರ್ರಿ ಬರ್ರಿ ಬರ್ರಿ.
ಇಲ್ಲ, ಶೆಟ್ಟಿ ಬರ್ತೀವಿ ನಾವು.
ಏಟ್ ಮಾಡ್ಯಾಳಪ್ಪ ಸೇಟ್ನ್ಯಾಗ ರದ್ದಾಗದ ಅಂತೀನಿ ನಾನು.
ನಮ್ಮ ಬರೇ ಶೆಡ್ ಬರೇ
ಹುಳ ಬರೇ ಉಳ್ಳಾಗಡ್ಡಿ ಉಳ್ಯಾಡ್ಸ್ಬಿಟ್ಟಾಳ ಬಂದ್ ಇಲ್ಲಿ
ಅಲ್ಲೇ ಅಲ್ಲೇ ನಮ್ದು ಏನಿದ್ರೆ ಅಲ್ಲ ಅಲ್ಲೇ.
ಅಲ್ಲ ಅಲ್ಲೇ ಅಲ್ಲ.
ಏ ಅಲ್ಲ, ನೀ ಹಿಂಗಂದೇನು? ನಾ ಏನೋ ಬೇರೆ ತಿಳ್ಕೊಂಡಿದ್ ನೋಡು.
ಏನದು ಬೇರೆ ತಿಳ್ಕೊಂಡಿದ್ದೆ?
ಅದ ನೀ ಹೇಳ್ಬೇಕು ಮಾಮ, ಬೇರೆ ತಿಳ್ಕೊಳ್ಳ.
ಅವಂದು ಬಾಳ ಉದ್ದ ಐತಿ ನೋಡ ಮತ್ತ.
ನಮ್ ನಡೀತೈತಿ ನಡೀತೈತಿ.
ಹೌದಾ ಹುಡುಗಿ? ಎಲ್ಲೆಲ್ಲೆಲ್ಲ ಹೋಗಿ ಹೊಳ್ಳಿ ಅಲ್ಲಿ ಅಲ್ಲಿ ಅಲ್ಲಿಗೆ ಬರ್ತಾಳ.
ಬರ್ಬೇಕ ನಾಲಿಗೆ, ಇಲ್ಲಂದ್ರ ನಡೆಯಂಗಿಲ್ಲ ಮಾಮ.
ಆಹಾ, ನೀ ಮುಟ್ಟಿದಲ್ಲ ಒಂದ್ ವರ್ಷ ದುರ್ಗಮ್ಮನ್ ಜಾತ್ರೆ, ಲಗ್ನ ಅಂತೂ ಆಗುಲ್ಲ.
ಹಾ,
ಸಾಕವನವ್ನ 2 ವರ್ಷ ಹೈ ಪೈ ಜೀವನ, ಜಾಲಿ ಜಾಲಿ ಖಾಲಿ ಖಾಲಿ. ನಮ್ಗೇನ್ರಿ ಲಗ್ನ?
ಅದಕ್ಕ ಕರ್ಸಿ ನನ್ನ ಮುಟ್ಟಿಸ್ಕೊಳಕ
ಆಹಾ, ಇನ್ನ ಮುಟ್ಟಿದೆ ಅಂದ್ರೆ ಇಲ್ಲ ಸ್ವರ್ಗ ಲೋಕಣ.
ಕೊಬ್ಬರಿ ಕೊಳ್ಳನ್ರಿ.
ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ನಾನು. ಹಚ್ಕೊಂಡ್ ತಿಕ್ಕೋ ತಲಿ. ಎಮ್ಮಿ ಕರ ಹುಡುಕ್ ಕೊಡ್ತಿರೋ ಏ ನೀನ್ ಹೇಳು.
ನಿಮ್ ಎಮ್ಮಿಕರ ನಾವ್ಯಾಕೆ ಹುಡುಕ್ ಕೊಡೋಣ್ರಿ? ನಿಮ್ ಎಮ್ಮಿಕರ ಹುಡುಕ್ ಕೊಟ್ರ ನನಗೇನ್ರ ಕೊಡ್ತೀರೇನ?
ಅರೇ, ನಮ್ಮ ಎಮ್ಮಿ ಕರ ಒಂದ ಮುಂಜಾನೆಯಿಂದ ಹಿಡಿದು ಸಂಜೆ ಆಗುವ ನನ್ನ ಹತ್ರ ನಾ ಇರ್ತಿತ್ತು. ನಾ ಏನ್ ಹೇಳಂಗಿಲ್ಲ, ಹುಡ್ಕೊಂಡ ಬರ್ತೀನಿ. ಆದ್ರೆ ಏನು ಮಾಡ್ಲಿರಿ, ಎಷ್ಟು ಮಾಡಿದ್ರು ಒಟ್ಟ ಸಿಗವಲ್ದ. ಮುಂಜಾನೆ 6ರಿಂದ ಹಿಡಿದು ಸಂಜೆ 6ವರೆಗೂ ನನ್ನ ಹತ್ರನ ಇರ್ತಿತ್ತು. ಈಗ ಅದರ ಮಾರಿ ನೋಡಿಕಂದ್ರ ನನಗ ಊಟನೇ ಹೋಗುದಿಲ್ಲ. ಹುಡುಕೊಟ್ರೆ ಬಹಳ ಪುಣ್ಯ ಬರುತ್ ನೋಡು.
ಹಂಗಾದ್ರ ಒಂದು ಕೆಲಸ ಮಾಡ ಲೇ ಹುಡುಗಿ, ನನ್ನ ಹತ್ರ ಒಂದು ಬೆಳ್ಳಿ ಗೂಟ ಐತಿ.
ಏನು? ಹಾ
ಆಗಲೇ ಕಟ್ಟಿಗೆ ಹೇಳಿದ್ದೆ, ಈಗ ಬೆಳ್ಳಿದೈತಿ, ಅರ್ಥ ಮಾಡ್ಕೋ.
ಹಾ ಹೇಳ.
ಆ ಬೆಳ್ಳಿ ಗೂಟ ಕಟ್ಟಿದೆ ಅಂದ್ರ ಒಂದು ವರ್ಷ ಮೇಸಿ ಹೈನಾ ಉಂಡ ನಿನ್ನ ಎಮ್ಮಿ ಮಣಕ ನಿನಗ ಕೊಡ್ತೀನಿ ಅಂದೆ.
ಹಾ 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 ಹೌದು ಕೌಸ್ಗ. ಅಲ್ರಿ, ಮದುವೆಯಾಗೋ ಬ್ರಾಹ್ಮಣ ಅಂದ್ರೆ ನಿನ್ನ.
ನವಿಲ್ ನವಿಲು.
ಮಗಳು ಕೊಡ ಅಂದಿತ್ತಂತೆ, ಕಾನೂನು ಕೊಡ.
ತಿಂಡಿದ್ರ
ನಾ ಹೇಳ್ತೀನಿ, ಮಗ ನನ್ನ ಕೇಳಕತ್ತಾನ ಅಂದ್ರೇನು?
ತಿಂಡಿ ಕಡೆ ಕಡೆ ಬಾ ಅಂತ ಹೇಳಿ.
ದೋಸ್ತ, ನೀ ಪುಕ್ಷ ತಾಯಿನ ಉಣ್ಬೇಕಂತ ಮಾಡಿ ಏನ್ ಹೆಂಗ?
ಹಂಗಾರ ನಿನ್ನ ಎಮ್ಮೆ ಕರ ನಿನ್ನ ಎಮ್ಮೆ ಮಣಕ ನೀನ ಹುಡ್ಕೊಂಡ್ ಹೋಗ್ಬಿಡು, ಆಗೋದಿಲ್ಲ ಹಿಂಗಾದ್ರ.
ಏ ಮಾಮ ಮಾಮ ಮಾಮ, ಹಂಗ ಮಾಡಬೇಡ. ಆಯ್ತು, ನೀ ಹೇಳ್ದಂಗ ಕೇಳ್ತೀನಿ, ಆದ್ರೆ ನಂದು ಒಂದ್ ಕಂಡೀಷನ್ ಐತಿ.
ಏನದು ನಿನ್ನ ಕಂಡೀಷನ್?
ನಾ ಸಾಯೋವರೆಗೂ ನಮ್ಮ ಎಮ್ಮಿ ಕರಕ ನೀ ಒಂದು ಕ್ವಾಣ ಜೋಡ ಮಾಡ್ಬೇಕಾ ಮತ್ತೆ?
ಲೇ ಹುಡುಗಿ, ನಿನಗ ನಾ ಜೋಡ ಆದಂಗ ನಿನ್ನ ಎಮ್ಮಿ ಮಣಕ ಇಷ್ಟ ಮಂದಿ ಯಾರು ಕ್ವಾಣ ಬಿಡಲ್ಲ ಅದನ್ನ ತಿಳ್ಕೊಬೇಡ.
ಹಾ ಹಾ
ಹೆಂಟಗಟ್ಲೆ ಬಿಡ್ತಾರ, ಬೆಟ್ಟ ತೀರ್ತಾರ. ನಾ ನಿನಗ ಜೋಡಕ್ಕಿನಿ, ನಿನಗ ಎಮ್ಮಿ ಮಣಕ ಎಮ್ಮಿ ಕ್ವಾಣ ಹೊಡಿತಾರ ನಿನಗ.
ಹಂಗ ಮತ್ತೆ
ಹಾ,
ತಿಂಡಿದ್ರ ಹೊರಗೆ ಬಾ.
ಅದ ಹುರುಪ್ನ್ಯಾಗ ಹೋಗಿ ಬಾಳ ಎತ್ತ ಬಡ ಹುಡ್ರು ಬಾಳ ಬಗ್ಗೆವ.
ನೋಡಿ,
16ರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಎನತಳ ಪ್ರೀತಿಯ ಪದಕ.
ಸಿಗುದಿಲ್ಲ ಪದಕ. ಯಾಕೆ ಗುದ್ದಾಡ್ತಿ ಸುಮ್ಮನೆ?
ಸಿಗಲಾರದ ಪದಕ ಬಡದ್ಯಾಡೆ ಹಿಂಗ ಆಗ್ಯಾವ ನಾವು. ಮುದುವ ಬಡದ ಬಡಿತೀನಿ ಮುಂದಲ್ಲ ಮುಂದೊಂದಿನ ಬಡದ ಬಡಿತೀನಿ ನಿನ್ನ ಪದಕ
ಬೇಡ, ಅದ್ರ ಸಲುವಾಗಿ ನಾ ಬಾಳ ಕಷ್ಟ ಪಡಬೇಕಾಗತ್ತ. ಬಾ ಸಿಗಲ್ ಬಾ, ಯಾಕೆ ಹೋಗೋತಿ ಬಾ, ಸಿಗಲ್.
ಸಿಗಲಿಕ್ಕೂ ಬಿಡಲ್ಲ, ಬರ್ತೀನಿ ಅಲ್ಲಿಗೆ ಊರಿಗೆ.
ಇದು ಮೊದಲ ಜವಾರಿ ಮನಕ ಬಂದರ ಬಾವಮಿ ಕನಕ. ಇದು ಮೊದಲ ಜವಾರಿ ಮನಕ ಬಂದರ ಬಾವಮಿ ಕನಕ.
ಶಡ್ಡಿ ಬಾ, ಶಡ್ಡಿ.
ತಿಂಡಿದ್ರ ಹೊರಗೆ ಬಾ. 16ರ ಹುಡುಗಿ ಬಂದಾಳ ಅದಕ್ಕ, 16ರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಎನತಳ ಪ್ರೀತಿಯ ಪದಕ. ಮೊದಲ ಇದು ಮೊದಲ ಇದು ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ. ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮೆ ಕನಕ.
ಮಾಮ,
ಹೇಳು ಹುಡುಗಿ.
ನಾನು ಮನಿಗೆ ಹೋಗ ಬರ್ಲೆ?
ಹಾ, ಮನೆ ಹೋಗ್ಯಾ? ಓಕೆ, ಸಾಕಾಗೈತಿಲ್ಲ.
ಬಾಯ್.
ಅಡಿ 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 ಅಡಿ.
ಯಾರಿಗೆ? ನನಗೆ ಮುಂಜಾನೆ 10 ತನ ಮಾಡಿ ನೀನು.
ಹಾ, ಬಾರಿ ಬ್ಯಾ ಹಾಗಲಲ್ಲ, ಇದನ್ನ ಹಾಗಲಲ್ಲ.
ಈ ಸಣ್ಣ ಮಗಳ ಅಲ್ಲ ಮಾಮ ನನ್ನ.
ನಮ್ಮ ಮಾಮನ ನಾನು ಪೂರಾ ಕೈಯ ಬಿಟ್ರೆ ಹಾಗಲಲ್ಲ ಬಿಡ ನಾನು.
ನೀ ಯಾರಂತ ತಿಳ್ಕೊಂಡೆ ನನ್ನ?
ಆ ನೀ ಯಾರಿದ್ರೆ ನನಗೇನಾಗ್ಬೇಕು?
ನೀ ಯಾರಂತ ತಿಳ್ಕೊಂಡೆ?
ನಾಟಕಕ್ಕೆ ಬಂದಿದ್ವಿ ಮಾತು ಕೊಡ್ತಾರ ನಾವು.
ದೋಸ್ತ, ಬದಾಮಿ ಐಶ್ವರ್ಯದ ನಾನು.
ಅಯ್ಯೋ, ಐಶ್ವರ್ಯ ಇದ್ರೇನು ನೀನು?
ಸೋಲು ಅಂತ ಹೆಣ್ಣ ಅಲ್ಲ ನಾನು.
ಜಗತ್ತಿನ ಸುಂದ ಯಾದ್ರಿ ಸುಂದ್ರ ಇದ್ರೇನು?
ಹಾ,
ನಮ್ಮ ಮುಂದೆ ಮಣ್ಣು ಬೇಡ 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 ಬೇಡ.
ಏಯ್ ಓಯ್ ಓಯ್, ನಿಮ್ಮಂತರ ಬಾಯ ಮಣ್ಣ ಕಳ್ಸಿ ನಾವು.
ಏ ಮತ್ತ
ನಾವೇನ ಮಣ್ಣು ನಿಮಗ್ ಹೋಗಿಲ್ಲ, ನಿಮ್ಮ ಬಾಯಾಗ ಮಣ್ಣ ಕಳ್ಸಿ ನಾವೆಲ್ಲರೂ ಸೇರಿ.
ಆಹಾ, ಆದ್ರೂ ದಳ ದಳ ಇಳ್ಸಾಕ
ಎಲ್ಲರಂಗ ನಾ ಅಲ್ಲ, ತಿಳ್ಕೊಂಡ ಮಾತಾಡ.
ನಿಂದ ಬೇಕ್ ನನಗ.
ನಾನಿಂದ ಬ್ಯಾಡ ನನಗ.
4:30 ಬರ್ತೀನಿ, ಗಟ್ಟಿ ಬಿಡು.
ಆ
4:30 ಒಳಕ್ ಬರ್ಲ?
ಎದಕ್ಕ?
ಏನ್ ಮಾತಾಡಿದ್ರು ಕಟ್ಟನ್ಕೋಕ
ಹಾ ಬಾ, ನಾಲ್ಕರ ನೀ ಒಳಗ ಇದ್ರ ರಾಖಿ ಕಟ್ಟು ಹೊರ ಕಳಿಸ್ತೀನಿ.
ಇವನೇ ಶಂಭುಲಿಂಗ ಬರ್ತೀವಿ ಕಾಣಪ್ಪ, ನಮ್ದು ಹೊತ್ತಾಯ್ತು, ನಾಳೆ ಸಿಗ್ತೀವಿ ಅನ್ನೋಕ್ಕಿಂತ ಮುಂಚೆ 14ನೇ ಪ್ರವೇಶಕ್ಕೆ ಬರ್ತೀನಿ.
ಬಾಯ್.
ಅಲ್ಲಿ ತನಕ ಕಾಯಿರು ಅಣ್ತಂಬ್ರ ಮಾವಾರ ಅತ್ಯಾರ.